ಇಸ್ರೇಲ್ ಮೇಲೆ ಗಾಜಾದ ಹಮಾಸ್ ದಾಳಿ ಮಾಡಿದರೆ ಅದು ಭಯೋತ್ಪಾದನೆ ಅಂತ ಕರೆಸ್ಕೊಳ್ಳುತ್ತೆ. ಇಡೀ ಜಗತ್ತು ಅದನ್ನ ಖಂಡಿಸುತ್ತೆ. ಅದು ಭಯೋತ್ಪಾದನೆ, ಪೈಶಾಚಿಕತೆ ಅಂತ ಇಡೀ ಜಗತ್ತು ಹೇಳುತ್ತೆ. ನಮ್ಮ Kannada ದ ಸುದ್ದಿ ನಿರೂಪಕರು ಕೂಡ ವಿಮಾನ ಹತ್ತಿ ಇಸ್ರೇಲಿಗೆ ನೇರ ಹೋಗ್ತಾರೆ. ಅವರು ಹಮಾಸನ್ನ ಮಾತ್ರವಲ್ಲ, ಅವರ ಧರ್ಮವನ್ನು ಕೂಡ ತೆಗಳ್ತಾರೆ. ಆದರೆ ಗಾಜಾದ ಮೇಲೆ ಇಸ್ರೇಲ್ ದಾಳಿ ಮಾಡಿ ಅದಕ್ಕಿಂತಲೂ ಕ್ರೂರವಾಗಿ ಗಾಜಾದ ಅಮಾಯಕ ಮಕ್ಕಳು, ಮಹಿಳೆಯರನ್ನ ಕೊಂದ್ರೆ ಯಾರಿಗೂ ಏನು ಅನ್ಸೋದೇ ಇಲ್ಲ. ಇಸ್ರೇಲಿನ ಪೈಶಾಚಿಕತೆಯನ್ನು ಅವರು ಪ್ರತೀಕಾರ ಅಂತ ಸಮರ್ಥನೆ ಬೇರೆ ಮಾಡ್ತಾರೆ. ಇಸ್ರೇಲ್ ಈಗ ಗಾಜಾದ ನಿರಾಶ್ರಿತರು ಆಶ್ರಯ ಪಡೆದಿದ್ದ ಶಾಲೆಯೊಂದಕ್ಕೆ ಬಾಂಬಿಟ್ಟು 100ಕ್ಕೂ ಅಧಿಕ ಮಕ್ಕಳು ಮತ್ತು ಮಹಿಳೆಯರನ್ನ ಕೊಂದಿದೆ. ಆದರೆ ಅವತ್ತು ಇಸ್ರೇಲ್ ಮೇಲೆ ದಾಳಿ ನಡೆದಾಗ ಕಣ್ಣೀರು ಸುರಿಸಿದವರಲ್ಲಿ ಈಗ ಒಬ್ಬರ ಪತ್ತೆಯೂ ಇಲ್ಲ. ಇಸ್ರೇಲಿನ ಈ ಪೈಶಾಚಿಕತೆಯನ್ನ ಖಂಡಿಸಲು, ಅದನ್ನ ವಿರೋಧಿಸಲು ಅವರ ನಾಲಿಗೆ ಹೊರಳಾಡಲ್ಲ. ಅವರು ಎಲ್ಲಿ ಸತ್ತು ಮಲಗಿದ್ದಾರೆ ಅಂತಾನೆ ಗೊತ್ತಿಲ್ಲ. ಇಡೀ ಜಗತ್ತಿಗೆ ಗೊತ್ತಿರುವಂತೆ ಮಕ್ಕಳು, ಮಹಿಳೆಯರನ್ನ ಗುರಿ ಮಾಡಿಕೊಂಡು ಕೊಲ್ಲುವ ಒಂದು ಪೈಶಾಚಿಕ ಮನಸ್ಥಿತಿಯ ಭಯೋತ್ಪಾದಕ ದೇಶ ಇದ್ರೆ ಅದು ಇಸ್ರೇಲ್. ಮಕ್ಕಳು, ಮಹಿಳೆಯರನ್ನ ಕೊಲ್ಲುವ ದಾಹ ಈಗ ಅವರಲ್ಲಿ ಮತ್ತಷ್ಟು ಹೆಚ್ಚಾಗಿದೆ. ಅದರಂತೆ ಅವರು ಗಾಜಾದ ದರಾಜ್ ಎಂಬಲ್ಲಿರುವ ಅಲ್ ತಯಾಯಿನ್ ಶಾಲೆಯ ಮೇಲೆ ವೈಮಾನಿಕ ದಾಳಿ ಮಾಡಿದ್ದಾರೆ. ಆ ದಾಳಿಗೆ ಮಕ್ಕಳು ಮತ್ತು ಮಹಿಳೆಯರು ಸೇರಿ 100ಕ್ಕೂ ಅಧಿಕ ಮಂದಿ ಪ್ರಾಣ ಬಿಟ್ಟಿದ್ದಾರೆ. ಆ ಶಾಲೆಯಲ್ಲಿ ಯುದ್ಧದಿಂದ ನಿರಾಶ್ರಿತರಾದವರಿಗೆ ಆಶ್ರಯ ನೀಡಲಾಗಿತ್ತು. ಅಲ್ಲಿ ಸುಮಾರು 250 ಮಂದಿ ಇದ್ರು. ಅದರಲ್ಲಿ ಮಕ್ಕಳು, ಮಹಿಳೆಯರೇ ಇದ್ರು. ಆ ಮಕ್ಕಳು, ಮಹಿಳೆಯರನ್ನ ಗುರಿ ಮಾಡಿ ಇಸ್ರೇಲ್ ಸೇನೆ 3 ರಾಕೆಟ್ಗಳನ್ನು ಬಿಟ್ಟಿದೆ. 3 ರಾಕೆಟ್ಗಳು 100ಕ್ಕೂ ಅಧಿಕ ಜೀವಗಳನ್ನ ಬಲಿ ಪಡೆದಿದೆ. ಅಲ್ಲಿ ಆಶ್ರಯ ಪಡೆದಿದ್ದ ನಿರಾಶ್ರಿತರ ಪೈಕಿ ಅರ್ಧದಷ್ಟು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಜೀವ ಕಳೆದುಕೊಂಡವರಲ್ಲಿ ಮಕ್ಕಳೇ ಹೆಚ್ಚಿದ್ದಾರೆ. ಮಹಿಳೆಯರು ಕೂಡ ಬಲಿಯಾಗಿದ್ದಾರೆ. ಜೀವ ಕಳೆದುಕೊಂಡವರೆಲ್ಲ ಮಕ್ಕಳು ಮತ್ತು ಮಹಿಳೆಯರಷ್ಟೇ. ಇಸ್ರೇಲ್ ಸೇನೆ ಎಂತಹ ದುಷ್ಟ ಅಂದ್ರೆ ಮುಂಜಾನೆ ನಮಾಜ್ ವೇಳೆಯನ್ನೇ ಆಯ್ಕೆ ಮಾಡಿಕೊಂಡು ಈ ದಾಳಿ ಮಾಡಿದೆ. ನಮಾಜ್ ನಡೀತಿರ್ಬೇಕಾದ್ರೆ ಎಲ್ಲರೂ ಒಂದೇ ಕಡೆ ಇರ್ತಾರೆ. ಅದರಿಂದ ಹೆಚ್ಚಿನವರನ್ನ ಕೊಲ್ಲಬಹುದು ಎಂಬ ಲೆಕ್ಕಾಚಾರದಲ್ಲಿ ಈ ದಾಳಿಯನ್ನ ಮಾಡಿದಂತಿದೆ. ಮಕ್ಕಳು, ಮಹಿಳೆಯರೆಲ್ಲ ಪ್ರಾರ್ಥನೆಯಲ್ಲಿರ್ಬೇಕಾದ್ರೆ ವೈಮಾನಿಕ ದಾಳಿ ನಡೆಸಿ 100ಕ್ಕೂ ಅಧಿಕ ಮಂದಿಯನ್ನ ಕೊಂದು ಹಾಕಿದ್ದಾರೆ. ಪ್ರಾರ್ಥನೆಯ ಸಮಯದಲ್ಲೇ ಈ ದಾಳಿ ನಡೆದಿರೋದ್ರಿಂದ ಹೆಚ್ಚಿನ ಸಾವು ನೋವಾಗಿದೆ ಅಂತ ಗಾಜಾದ ಸರ್ಕಾರಿ ಮಾಧ್ಯಮ ಕಚೇರಿ ಹೇಳಿಕೆಯಲ್ಲಿ ತಿಳಿಸಿದೆ. ಇಷ್ಟೆಲ್ಲ ಯುದ್ಧಾಪರಾಧ ನಡೆಸಿದ್ರು, ಭಯೋತ್ಪಾದನಾ ಕೃತ್ಯ ನಡೆಸಿದ್ರು, ಇಸ್ರೇಲ್ ತನ್ನನ್ನ ತಾನು ಸಮರ್ಥನೆ ಬೇರೆ ಮಾಡಿಕೊಳ್ತಾ ಇದೆ. ಗಾಜಾದ ನಿರಾಶ್ರಿತರ ಶಿಬಿರದ ಶಾಲೆ ಮೇಲೆ ದಾಳಿ ಮಾಡಿದ್ದನ್ನ ಅದು ಸಮರ್ಥನೆ ಮಾಡಿದೆ. ಅಲ್ಲಿ ಹಮಾಸ್ ಉಗ್ರರಿದ್ದು ಅದಕ್ಕೆ ದಾಳಿ ಮಾಡಿದ್ದೇವೆ ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಆ ಶಾಲೆ ಹಮಾಸ್ನ ಕಮಾಂಡ್ ಸೆಂಟರ್ ಆಗಿತ್ತು. ಅಲ್ಲಿ ಹಮಾಸ್ನವರು ಅಡಗಿ ಕುಳಿತುಕೊಂಡಿದ್ರು. ನಾವು ಉಗ್ರರ ಮೇಲೆ ದಾಳಿ ಮಾಡಿದ್ದೇವೆ ಅಂತ ಇಸ್ರೇಲ್ ವಾಯುಪಡೆ ಹೇಳಿದೆ.
ದಾಳಿ ಮಾಡುವ ಮುಂಚೆ ನಾಗರಿಕರಿಗೆ ಅಪಾಯವಾಗುವುದನ್ನು ತಪ್ಪಿಸುವ ಕ್ರಮಗಳನ್ನೆಲ್ಲ ತೆಗೆದುಕೊಂಡಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಇವೆಲ್ಲವೂ ಇಸ್ರೇಲ್ ಹೇಳುವ ಸುಳ್ಳುಗಳು. ಇವರು ಹೇಳುವ ಪ್ರಕಾರ ಹಮಾಸ್ ಸದಸ್ಯರು ಅಲ್ಲಿದ್ದಿದ್ರೆ ಅವರ ಪ್ರಾಣ ಹೋಗಬೇಕಾಗಿತ್ತು. ಆದರೆ ಅಲ್ಲಿ ಜೀವ ಕಳೆದುಕೊಂಡಿರೋದು ಮಕ್ಕಳು ಮತ್ತು ಮಹಿಳೆಯರು. ಅಲ್ಲದೆ ಅಪಾಯ ತಪ್ಪಿಸುವ ಯಾವ ಕ್ರಮಗಳನ್ನು ಕೂಡ ಅವರು ತೆಗೆದುಕೊಂಡಿರಲಿಲ್ಲ. ತೆಗೆದುಕೊಂಡಿದ್ದಿದ್ರೆ 100ಕ್ಕೂ ಅಧಿಕ ಮಕ್ಕಳು ಮತ್ತು ಮಹಿಳೆಯರ ಕಗ್ಗೊಲೆ ನಡೀತಾ ಇರಲಿಲ್ಲ. ಹೀಗಾಗಿ ಇಸ್ರೇಲ್ ಏನು ಸ್ಪಷ್ಟನೆ ಸಮರ್ಥನೆ ಕೊಡ್ತಿದೆಯೋ ಅದು ಸುಳ್ಳು ಅನ್ನೋದು ಮೇಲ್ನೋಟದಲ್ಲೇ ಗೊತ್ತಾಗತ್ತೆ. ಇವರ ಟಾರ್ಗೆಟ್ ಗಾಜಾದ ಮಕ್ಕಳು ಮತ್ತು ಮಹಿಳೆಯರೇ ಆಗಿದ್ದಾರೆ. ಯಾಕಂದ್ರೆ ಅಲ್ಲಿ ಮಕ್ಕಳು ಬೆಳೆದು ಬರಬಾರ್ದು, ಮಹಿಳೆಯರು ಮಕ್ಕಳನ್ನ ಹೆರಬಾರ್ದು. ಅದಕ್ಕಾಗಿ ಅವರು ಹುಡುಕಿ ಹುಡುಕಿ ಕೊಲ್ಲೋದು ಮಕ್ಕಳು ಮತ್ತು ಮಹಿಳೆಯರನ್ನ. ಕಳೆದ 75 ವರ್ಷಗಳಲ್ಲಿ ಹೀಗೆ ಇಸ್ರೇಲ್ ಸೇನೆ ಪ್ಯಾಲೆಸ್ತೀನಿನ ಲಕ್ಷಾಂತರ ಜನರನ್ನ ಕೊಂದು ಮುಗಿಸಿದೆ. ಅದರಲ್ಲಿ ಮಕ್ಕಳು ಮತ್ತು ಮಹಿಳೆಯರೇ ಹೆಚ್ಚು. ಅಂದ್ರೆ ಪ್ಯಾಲೆಸ್ತೀನ್ ಜನರನ್ನ ಮೂಲೋತ್ಪಾಟನೆ ಮಾಡುವ ದುರುದ್ದೇಶದಿಂದಲೇ ಇಸ್ರೇಲ್ 1948ರಿಂದ ಈವರೆಗೆ ಇದೇ ರೀತಿಯ ಕಗ್ಗೊಲೆಗಳನ್ನು ನಡೆಸ್ತಾ ಬರ್ತಾ ಇದೆ. ಕಳೆದ ಅಕ್ಟೋಬರ್ನಲ್ಲಿ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಯುದ್ಧ ಶುರುವಾದ ಬಳಿಕ ಇದೇ ಇಸ್ರೇಲ್ ಸೇನೆ ಗಾಜಾದಲ್ಲಿ 38,000 ಜನರನ್ನ ಕೊಂದು ಹಾಕಿದೆ. ಅದರಲ್ಲಿ 15,000ಕ್ಕೂ ಅಧಿಕ ಮಕ್ಕಳು ಮತ್ತು 10,000ಕ್ಕೂ ಅಧಿಕ ಮಹಿಳೆಯರು ಕೊಲ್ಲಲ್ಪಟ್ಟಿದ್ದಾರೆ. ಹಮಾಸ್ ವಿರುದ್ಧ ಯುದ್ಧ ಅಂತ ಹೇಳಿ ಇವರು ಕೊಲ್ತಾ ಇರೋದು ಅಲ್ಲಿನ ಅಮಾಯಕ ಜನರನ್ನಾಗಿದೆ. ನಿಜಕ್ಕೂ ಇಸ್ರೇಲ್ ಯುದ್ಧ ಮಾಡ್ತಾ ಇಲ್ಲ. ಯುದ್ಧದ ಹೆಸರಲ್ಲಿ ಅವರು ಮಕ್ಕಳು, ಮಹಿಳೆಯರ ಮಾರಣ ಹೋಮ ನಡೆಸ್ತಾ ಇದ್ದಾರೆ. ಇಸ್ರೇಲ್ ಸೇನೆ ಪ್ಯಾಲೆಸ್ತೀನಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡ್ತಿರುವ ಕೃತ್ಯಗಳು ಕೂಡ ನಡೀತಾ ಇದೆ. ಸೆರೆಯಾಗಿರುವ ಪುರುಷರ ಮೇಲೂ ಇಸ್ರೇಲ್ ಸೈನಿಕರು ಲೈಂಗಿಕ ದೌರ್ಜನ್ಯ ನಡೆಸ್ತಿರೋದು ಬೆಳಕಿಗೆ ಬಂದಿದೆ. ಹೀಗೆ ಯುದ್ಧಾಪರಾಧ ಮಾಡಿರುವ 9 ಮಂದಿ ಇಸ್ರೇಲ್ ಸೈನಿಕರನ್ನ ಇತ್ತೀಚೆಗೆ ಬಂಧಿಸಲಾಗಿತ್ತು. ಅಲ್ಲಿ ದಿನಾಲೂ ಇಸ್ರೇಲ್ ಯುದ್ಧಾಪರಾಧಗಳನ್ನ ಮಾಡ್ತಾ ಇದೆ. ಆದರೆ ಇಸ್ರೇಲ್ ಮಾಡ್ತಾ ಇರುವ ಯುದ್ಧಾಪರಾಧಗಳನ್ನ ಕಂಡು ಇಡೀ ಜಗತ್ತು ಮೌನವಾಗಿದೆ. ಗಲ್ಫ್ ದೇಶಗಳು, ಮುಸ್ಲಿಂ ದೇಶಗಳು ಕೂಡ ಸುಮ್ಮನಿದೆ. ಗಾಜಾದ ಬಡ ನಿರಾಶ್ರಿತರನ್ನ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಇಸ್ರೇಲ್ ಎಂತಹ ಭಯೋತ್ಪಾದಕ ದೇಶ ಅಂದ್ರೆ ಪ್ಯಾಲೆಸ್ತೀನ್ ಮಣ್ಣಿನ ಗಾಜಾ ಎಂಬ ಪುಟ್ಟ ಪ್ರದೇಶದಲ್ಲಿ ಮನುಷ್ಯ ಕುಲವನ್ನೇ ನಾಶ ಮಾಡ್ತಾ ಇದ್ದಾರೆ. ಮಕ್ಕಳು, ಮಹಿಳೆಯರು ಅಂತ ನೋಡದೆ ಅಲ್ಲಿ ಸಾವಿರಾರು ಅಮಾಯಕರ ಮಾರಣ ಹೋಮ ನಡೆಸಿದೆ, ಈಗಲೂ ನಡೆಸ್ತಾ ಇದೆ. ಇಸ್ರೇಲ್ ಸೇನೆಯ ಭಯೋತ್ಪಾದನೆಯ ಅಟ್ಟಹಾಸ ಹೇಗಿದೆ ಅಂದ್ರೆ, ಯುದ್ಧ ಶುರುವಾಗಿ ಒಂದು ವರ್ಷವಾಗ್ತಾ ಬಂದರೂ ಅವರು ಅಮಾಯಕರ ನೆತ್ತರು ಹರಿಸುವುದನ್ನ ನಿಲ್ಲಿಸ್ತಾ ಇಲ್ಲ. ಅಂತಹ ಇಸ್ರೇಲನ್ನ ಭಯೋತ್ಪಾದಕ ದೇಶ ಅಂತ ಕರೆಯದೆ ಇನ್ನೇನಂತ ಕರಿಬೇಕು ಹೇಳಿ? ಕೆಲ ಕೋಮುಕ್ರಿಮಿ ಪತ್ರಕರ್ತರಿಗೆ ಪುಟ್ಟ ದೇಶ ಇಸ್ರೇಲ್ ದಿಟ್ಟ ದೇಶವಾಗಿ ಕಾಣ್ಬೋದು. ಆದರೆ ಪುಟ್ಟ ದೇಶ ಇಸ್ರೇಲ್ ಜಗತ್ತಿನ ಅತಿ ದೊಡ್ಡ ಭಯೋತ್ಪಾದಕ ದೇಶ ಅನ್ನೋದೇ ಸತ್ಯ.